ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡಾಕತ್ತೀನಿ ನೋಡ್ರಿ. ಎಲ್ಲ ಮಾರ್ನಿಂಗ್ ರುಟೀನ್ ಮುಗಿಸ್ಕೊಂಡೆ ನಾನು. ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೆ. ಮತ್ತು ಸಿದ್ದುನು ಸ್ಕೂಲಿಗೆ ಹೋದ. ಮತ್ತು ನಮ್ಮ ಮನೆಯವರು, ಸಿದ್ದು, ಧೀರಜ, ಸಾರಿ, ಧೀರಜ ಅವರೇ ಎಲ್ಲ ಹೋದರು ತಿಂಡಿಗೆ ಅಂತಂದು ಹೇಳಿ. ಅವರಿಗೆ ಏನದು ಅವಲಕ್ಕಿ ಮಾಡಿದ್ದೆ. ಇನ್ನು ಸಿದ್ದುಗ ಇವತ್ತು ಕುಕ್ಕಿಂಗ್ ಏನೋ ಕಾಂಪಿಟೇಷನ್, ಪ್ರತಿ ವರ್ಷದಂಗೆ ಈ ವರ್ಷನ ಸ್ಕೂಲ್ನಾಗ ಕಾಂಪಿಟೇಷನ್ ಇದೆ ಅಂತ ಕುಕ್ಕಿಂಗ್ದು ಫೈರ್ಲೆಸ್ ಇಟ್ಟಿರ್ತಾರಲ್ರಿ ಮಕ್ಕಳಿಗೆ ಒಂದು. ಸೊ ಹೀಗಾಗಿ ಅವನಿಗೆ ಒಂದು ಚಾಟು ಮತ್ತು ಇನ್ನೊಂದು ಸ್ನ್ಯಾಕ್ಸ್ ಕೇಕ್ ಒಯ್ದಾನ. ಸೊ ಇಷ್ಟು ಅವನು ಟಿಫಿನಿಗಿತ್ತು. ಹೀಗಾಗಿ ಏನು ಪಲ್ಯ ಚಪಾತಿದೇನು ಗೊಂದಲ ಇರಲಿಲ್ಲ ಇವತ್ತು ಮುಂಜಾನೆ. ಅವ್ರಿಗೆ ಅಷ್ಟೇ ತಿಂಡಿ ಮಾಡಿ ಕೊಟ್ಟು ಕಳ್ಸೀನಿ. ಇನ್ನು ನಾನು ಒಂದು ಸ್ವಲ್ಪ ಅಡುಗೆದೆಲ್ಲ ತಯಾರಿ ಮಾಡ್ಕೊಳಕತ್ತಿದ್ದೆ. ಜಸ್ಟ್ ವ್ಲಾಗ್ ಶುರು ಮಾಡೀನಿ ನೋಡ್ರಿ. ಇನ್ನು ಇವತ್ತಿನ ವಿಶೇಷ ಅಂದ್ರೆ ವಟ ಪೂರ್ಣಿಮಾ ಐತಿ. ವಟ ಸಾವಿತ್ರಿ ಪೂರ್ಣಿಮಾ ಆಚರಣೆ ಮಾಡ್ತಾರೆ ಇವತ್ತು ಕೆಲವೊಂದು ಕಡೆಗೆ. ಯಾಕಂದ್ರೆ 2 ದಿನ ಬಂದೈತ್ರಿ, ಮಂಗಳವಾರ ಮತ್ತು ಬುಧವಾರ. ಕೆಲವೊಂದು ಕಡೆಗೆ ನಾಳೆ ಮಾಡ್ತಾರೆ. ಬಟ್ ಇಲ್ಲೇ ನಾವೆಲ್ಲ ಇವತ್ತ ಮಾಡಕತ್ತೀವಿ. ಇವತ್ತ ಯಾಕೆ ಮಾಡಕತ್ತೀವಿ ಅಂತಂದ್ರೆ, ಇವತ್ತು ಬೆಳಗ್ಗೆ 11:30ಯಿಂದ ನಾಳೆ ಬೆಳಗ್ಗೆ 12:30 1 ಗಂಟೆ ತನಕ ಇಷ್ಟ ಐತಂತ ಪೂರ್ಣಿಮಾ. ಸೊ ಇವತ್ತು ಮಂಗಳವಾರನೂ ಐತಿ ಮತ್ತು ರಾತ್ರಿನೂ ಸಿಗ್ತೈತಲ್ರಿ. ಹೀಗಾಗಿ ಇವತ್ತು ಉಪವಾಸ ಮಾಡೋರಿಗೆ ಕೆಲವೊಬ್ರು ಭಾಳ ಏನದು ಕಟ್ಟುನಿಟ್ಟಿಂದ ಪೂಜೆನೂ ಮಾಡ್ತಾರೆ. ಸೊ ಅಂಥವರೆಲ್ಲ ಇವತ್ತ ಮಾಡಕತ್ತಾರೆ. ಫುಲ್ ಡೇ ಉಪವಾಸ ಇರ್ತಾರೆ, ಎಲ್ಲ ಇದು ಮಾಡಿ ಮಾಡ್ತಾರಲ್ಲ ಹಿಂಗೆ. ಕೆಲವೊಬ್ಬರು ಆಫೀಸ್ಗೆ ಹೋಗೋರು ಇರ್ತಾರೆ, ಒಂದೇ ಹೊತ್ತು ಉಪವಾಸ ಮಾಡಿ ಹೀಗೆಲ್ಲ ಮಾಡ್ತಾರೆ. ಸೊ ಅವ್ರವ್ರ ಅನುಕೂಲ ತಕ್ಕ ಮಾಡ್ತಾರೆ. ಆದರೆ ಹೆಚ್ಚಾಗಿ ಒಂದು 90% ಜನ ಇವತ್ತ ಮಾಡಕತ್ತಾರೆ, ಯಾಕಂದ್ರೆ ಮಂಗಳವಾರನೂ ಐತಲ್ರಿ. ಹೀಗಾಗಿ ಇನ್ನು ಪ್ರತಿ ವರ್ಷದಂಗೆ ನಾನು ಈ ವರ್ಷ ಮತ್ತಲ್ಲಿ ಪೂಜೆ ಮಾಡಕ್ಕೆ ಹೋಗ್ತೀವಲ್ರಿ ಆಲದ ಮರಕ್ಕೆ. ಸೊ ಅಲ್ಲೇ ಹೊಂಟೀವಿ. 11:30 ಮೇಲೆ ಶುರು ಆಕತ್ತಲ್ರಿ. ಅಲ್ಲಿ ತನಕ ನಾನು ದೇವ್ರ ಪೂಜೆ ಅಂತೂ ಆಗೈತಿ. ಮತ್ತು ಇನ್ನು ಜಸ್ಟ್ ಇವತ್ತಿನ ವ್ಲಾಗ್ನಾಗ ನಾವು ಪೂಜಾಕ್ಕೆ ತಯಾರಿ ಏನು ಮಾಡ್ಕೊಂಡಿನಿ ಮತ್ತು ಅಡುಗೆ ಏನೇನು ಮಾಡಕತ್ತೀನಿ ಅಂತ ಈ ವ್ಲಾಗ್ನಾಗ ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ಇನ್ನು ದೊಡ್ಡದಾತು ಅಂದ್ರೆ ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಮಧ್ಯಾಹ್ನ ಮೇಲೆ ಮಾಡಕತ್ತೀನಿ. ಯಾಕಂದ್ರೆ ಸ್ವಲ್ಪ ಲೇಟಾಗೆ ನಾವು ಹೊಂಟೀವಿ. ಸೊ ಹೀಗಾಗಿ ಅದನ್ನು ಒಂದು ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ನೋಡೋಣ ಹೆಂಗೆ ಹೆಂಗೆ ಹೋಗ್ತತಿ ಅಂತ. ಇದು ಭಾಳ ದೊಡ್ಡದಾತಂದ್ರೆ ಮತ್ತೆ ಎರಡು ವ್ಲಾಗ್ ಮಾಡ್ತೀನಿ ರೀ. ಯಾಕಂದ್ರೆ ಸ್ವಲ್ಪ ವಿಶೇಷವಾಗಿ ನಾನು ನೈವೇದ್ಯಕ್ಕಾತು ಮತ್ತು ಊಟಕ್ಕೂ ಆಕತಿ. ಮತ್ತು ನಾನು ಹೆಂಗೆ ಉಪವಾಸ ಮಾಡ್ತೀನಿ ಅಂದ್ರೆ, ಸಾರಿ, ಮತ್ತು ಪೂಜೆ ಸುಮಾರು ಸಿದ್ದು ಹುಟ್ಟಿದ ಮೇಲಿಂದ ನಾನು ಈ ಪೂಜೆ ಮಾಡಕತ್ತೀನಿ ರೀ. ಸೊ ಈ ಪೂಜೆ ನಾವು ಏನಿದ್ರೊಳಗೆ ಏನೋ ಪದ್ಧತಿ ಮತ್ತು ನಮ್ಮ ಮನೆಯೊಳಗೆ ಇದು ಐತಿ ಹಿಂಗೆ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಮನಸ್ಸೊಳಗೆ ಬಂದಿದ್ದರೆ ಎಲ್ಲರೂ ಈ ಪೂಜೆ ಮಾಡ್ಬೋದು. ಈಗ ನಾವು ಹೆಂಗೆ ಊರ ಕಡೆಗೆಲ್ಲ ಹೆಂಗೆ ಮಾಡ್ತಾರೆ, ಬನ್ನಿ ಗಿಡದ ಪೂಜೆ ಮತ್ತು ಅರಳಿಕಟ್ಟೆ ಪೂಜೆ ಮತ್ತು ಪತ್ರಿ ಗಿಡದ ಪೂಜೆ ಇವನ್ನೆಲ್ಲ ಮಾಡೇ ಮಾಡ್ತೀವಲ್ಲ. ಸೊ ಹಂಗೆ ನಾವು ಅಂದ್ಕೊಂಡ್ರೆ ಆಲದ ಮರಕ್ಕೆ ಹೋಗಿ ಇವತ್ತಿನ ದಿನ ಪೂಜೆ ಮಾಡಿ ಬಂದ್ರೆ ಗಂಡನ ಆಯುಸ್ಸು ಹೆಚ್ಚಾಗ್ತೈತಿ ಮತ್ತು ಗಂಡನಿಗೆ ಒಳ್ಳೇದಾಗ್ತೈತಿ ಅಂತಂದು ಹೇಳಿ ಈ ಪೂಜೆ ಮಾಡ್ತಾರೆ. ಸೊ ಹೀಗಾಗಿ ನನಗೆ ಮಾಡ್ಬೇಕು ಅನ್ನಿಸ್ತು, ಹೀಗಾಗಿ ನಾನು ಮಾಡಕತ್ತೀನಿ. ಇನ್ನೊಂದು ಹೇಳ್ಬೇಕಂದ್ರೆ ಇದಕ್ಕೆ ಹಂಗೆ ಏನಿಲ್ಲ ಪದ್ಧತಿ ಮತ್ತು ನಮ್ಮ ಮನೆಗೆ ಹಿರಿಯರು ಮಾಡ್ಕೊಂಬಂದಿದ್ರು ಹಂಗೆ ಏನೂ ಇಲ್ಲ. ಈಗ ನಾವು ನವರಾತ್ರಿ ಒಳಗೆ ಮಾಡ್ತೀವಲ್ರಿ, 9 ದಿನ ಹೋಗಿ ಬನ್ನಿ ಗಿಡದ ಪೂಜೆ ಮಾಡ್ಕೊಂಡು ಬರ್ತಾರೆ. ಹಂಗೆ ಇವತ್ತೊಂದು ದಿನ ಇಲ್ಲೇ ಆಲದ ಮರ ಪೂಜೆ ಮಾಡ್ತಾರೆ, ಭಾಳಷ್ಟು ಕಡೆ ಮಾಡ್ತಾರೆ. ಸೊ ಹೆಣ್ಮಕ್ಳೆಲ್ಲ ಮಾಡುವಂಥ ಪೂಜೆ ಇದು. ಕೆಲವೊಂದು ಕಡೆಗೆ ಇಬ್ಬರು ಜೋಡಿಯಾಗಿ ಹೋಗ್ತಾರೆ, ಕೆಲವೊಂದು ಕಡೆಗೆ ಹೆಣ್ಮಕ್ಳಷ್ಟೇ ಮಾಡ್ಕೊಂಬರ್ತಾರೆ. ಈ ರೀತಿ ಐತಿ. ಇನ್ನು ಮೊದಲು ಮನೆಗೆಲ್ಲ ನಾನು ತಲೆ ಸ್ನಾನ ಮಾಡಿ ಮನೆಗೆಲ್ಲ ಕಸ ಎಲ್ಲ ಚೆನ್ನಾಗಿ ಗುಡಿಸ್ಕೊಂಡು ಮಾಡಿಕೊಂಡು ಸ್ವಲ್ಪ ಪಾಸಿಟಿವಿಟಿ ಬರ್ಬೇಕಲ್ರಿ. ಏನೋ ಒಂದು ಪೂಜೆ ಮಾಡಕತ್ತೀವಿ, ಏನೋ ಒಂದು ಇದು ಮಾಡಕತ್ತೀವಿ ಅಂದಮೇಲೆ ಒಂದು ಸ್ವಲ್ಪ ಆ ರೀತಿ ಒಂದು ವಾತಾವರಣ ತೊಗೊಂಡು ಬಂದಿರ್ತೀನಿ ಮನ್ಯಾಗ. ಸೊ ಎಲ್ಲರೂ ಆದಮೇಲೆ ಕ್ಲೀನಾಗೆಲ್ಲ ಮನೆ ಕ್ಲೀನ್ ಮಾಡಿಕೊಂಡು ನೀಟಾಗಿ ಪೂಜೆ ಮಾಡಿಕೊಂಡು ಮತ್ತು ಪೂಜೆದೆಲ್ಲ ರೆಡಿ ಮಾಡಿಟ್ಕೊಂಡು ಮತ್ತು ನಾನು ಅಡುಗೆ ಮಾಡಕತ್ತೀನಿ. ನಾನು ಈಗ 2-3 ವರ್ಷದಿಂದ ನಾನು ಹಾಕಾಕತ್ತೀನಿ ವ್ಲಾಗ್ಸ್, ಬಟ್ ಪೂಜೆದು ಅದು ಇದು ಹಾಕಾಕತ್ತೀನಿ. ಇವತ್ತು ಸ್ವಲ್ಪ ಅಡುಗೆದೆಲ್ಲ ಶೇರ್ ಮಾಡ್ಕೊಂಡ್ರೆ ಅಥವಾ ಏನೇನು ಮಾಡಾಕತ್ತೀನಿ ಅದನ್ನು ಶೇರ್ ಮಾಡ್ಕೊತೀನಿ. ಮತ್ತು ಪೂಜೆಗೆ ಏನೇನು ಮಾಡ್ಕೊಂಡಿನಿ ರೆಡಿ ಮಾಡ್ಕೊಂಡಿನಿ, ಜಸ್ಟ್ ಏನೇನು ತೊಗೊಂಬರ್ಬೇಕು, ಯಾವ ರೀತಿ ಪೂಜೆ ಮಾಡ್ಬೇಕನ್ನೋದು ಮಧ್ಯಾಹ್ನ ಅಂತೂ ನಾವಲ್ಲೇ ತೋರಿಸ್ತೀವಿ. ಮತ್ತು ಭಾಳಷ್ಟು ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ. ಸೊ ಇವತ್ತೇನೇನು ರೆಡಿ ಮಾಡ್ಕೊಂಡಿನಿ ನಾನು ಅದನ್ನು ಶೇರ್ ಮಾಡ್ಕೊತೀನಿ. ಇನ್ನು ಊಟಕ್ಕೆ ಅಂತಂದು ಹೇಳಿ ನಾನು ಪೂರಿ ಮಾಡಕತ್ತೀನಿ. ಪೂರಿ ಹಿಟ್ಟಂತೂ ಲೇಟಾಗಿ ಕಲಸಿದ್ರೆ ನಡೀತೈತಲ್ರಿ. ಹೀಗಾಗಿ ಮೊದಲು ಖೀರು ಮತ್ತು ಆಲೂಗಡ್ಡೆ ಸಾಗು ರಸ ಅಂತೀವಲ್ಲ ನಾವು ಅದನ್ನು ಮಾಡ್ತೀವಿ. ನಮ್ಮ ಮನ್ಯಾಗ ಪೂರಿ ಜೊತೆ ಇದು ಖಾರ ಅಂದರೆ ಇದು ಬೇಕೇ ಬೇಕ್ರಿ ಆಲೂಗಡ್ಡೆ ರಸ. ಸೊ ಹೀಗಾಗಿ ಅದನ್ನು ಒಂದು ಸ್ವಲ್ಪ ಮಾಡಾಕತ್ತೀನಿ. ಮತ್ತು ಅದಾದಮೇಲೆ ಶಾವಿಗೆ ಖೀರು ಮಾಡಾಕತ್ತೀನಿ. ಅದು ಮಿಲ್ಕ್ ಮೇಡ್ ಹಾಕಿ ಸ್ವಲ್ಪ ಶಾವಿಗೆದು ಖೀರು ಮಾಡಾಕತ್ತೀನಿ ಡಿಫ್ರೆಂಟಾಗಿ, ಅದನ್ನು ಶೇರ್ ಮಾಡ್ಕೊತೀನಿ. ಸೊ ಈಗ ಸದ್ಯಕ್ಕೆ ಅಡುಗೆ ಪ್ರಿಪ್ರೇಷನ್ ನಡೆಸೀನಿ ನೋಡಿರಿ. ಇನ್ನು ಆಲೂಗಡ್ಡೆ ಕುದಿಸಿ ಇಟ್ಕೊಂಡಿನಿ ಮೂರು. ಸೊ ಇನ್ನು ಮತ್ತು ಹಂಗೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫಸ್ಟು ಪೂಜೆದೆಲ್ಲ ರೆಡಿ ಮಾಡ್ಕೊಂಡಿದ್ದು ತೋರಿಸ್ತೀನಿ. ದೇವ್ರ ಪೂಜೆನೂ ಆಗೈತೆ ನೋಡಿರಿ. ಇನ್ನು ಪೂಜೆಗೆ ಜಸ್ಟ್ ಈಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಮತ್ತು ಸೊ ಇಲ್ಲೇ ಅರ್ಶಿನ ಕುಂಕುಮದ್ದು ಉಡಿ ಸಾಮಾನ, ಗೆಜ್ಜೆ ವಸ್ತ್ರ, ದಾರ. ಈ ದಾರ ಕೆಲವೊಬ್ಬರು ಬಿಳಿ ದಾರ ತೊಗೊಂಡು ಹೋಗ್ತಾರೆ. ಈ ಬಿಳಿ ದಾರನ ಒಂದು ಸ್ವಲ್ಪ ಅರ್ಶಿನ ನೀರಾಗೆದ್ದಿ ಒಂದು ಸ್ವಲ್ಪ ಕಲರ್ ದಾರ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಅದೇ ರೀತಿ ಮಾಡ್ಕೊತೀನಿ ನಾನು. ಇನ್ನು 5 ಮಾವಿನ ಹಣ್ಣು, ಒಂದು ಸ್ವಲ್ಪ ಹೂವು ಅದು ಇಟ್ಕೊಂಡಿನಿ. ಮತ್ತು ಉಡಿ ತುಂಬಕ್ಕಂತಂದು ಹೇಳಿ ಇನ್ನು ಗೋಧಿ ಒಂದು ತೊಗೋಬೇಕು ನೋಡಿರಿ. ಇಷ್ಟೆಲ್ಲ ಸದ್ಯಕ್ಕೆ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿನಿ. ಆಮೇಲೆ ಮತ್ತು ರೆಡಿ ಮಾಡ್ಕೋತೀನಿ. ಜಸ್ಟ್ ಪೂಜೆಗೆ ರೆಡಿ ಮಾಡಿದ್ದು ಮತ್ತು ಮನ್ಯಾಗ ಪೂಜೆ ಹೆಂಗೆ ಮಾಡೀನಿ ಅಂತ ಶೇರ್ ಮಾಡಿಕೊಂಡೆ. ಇನ್ನು ಅಡ್ಗೆ ನೋಡಿರಿ, ಟ್ರೈಪ್ಯಾಡ್ ಹಾಕೀನಿ. ಇನ್ನು ಅಡುಗೆ ಶುರು ಮಾಡ್ತೀನಿ ಬರ್ರಿ. ಇನ್ನು ಆಲೂಗಡ್ಡೆ ರಸ ಮಾಡೋಕೆ ಸ್ವಲ್ಪ ಇದಕ್ಕೆ ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟು ಹಾಕ್ಕೊಂಡು, ಧನಿಯಾ ಪೌಡರ್, ಧನಿಯಾ, ಕೊತ್ತಂಬರಿ ಇಷ್ಟು ಹಾಕ್ಕೊಂಡು ರುಬ್ಕೊಂಡು ಇಟ್ಕೊಂಡೀನಿ ನೋಡಿರಿ. ಜಸ್ಟ್ ಎಲ್ಲ ರುಬ್ಬಿ ಇಟ್ಕೊಂಡೀನಿ. ಇದಾದಮೇಲೆ ಒಂದು ಮೂರು, ನಮಗೆ ಎಷ್ಟು ಬೇಕೋ ನೋಡಿಕೊಂಡು ಆಲೂಗಡ್ಡೆ ಬೇಯಿಸ್ಕೊಳ್ಳೋದು. ಒಂದು ಮೂರು ಆಲೂಗಡ್ಡೆ ಬೇಯಿಸ್ಕೊಂಡಿನಿ. ಈಗ ಫಸ್ಟ್ ಇದನ್ನು ಒಗ್ಗರಣೆ ಹಾಕ್ಕೋತೀನಿ, ಆಮೇಲೆ ಶಾವಿಗೆ ಹುರ್ಕೋತೀನಿ. ಶಾವಿಗೆ ಹುರ್ಕೊಂಡು ಮಿಲ್ಕ್ ಮೇಡ್ ಹಾಕಿ ಮಾಡೋದು ನೋಡಿರಿ. ಜಸ್ಟ್ ಇದು ಒಗ್ಗರಣೆ ಹಾಕ್ಕೋತೀನಿ. ಈಗ ಒಗ್ಗರಣೆ ಹಾಕ್ಕೊಳತ್ತೀನಿ ನೋಡ್ರಿ. ಈಗ ಈರುಳ್ಳಿ ಹಾಕ್ಕೊಂಡಿನಿ, ಇಲ್ಲೇ ಶಾವಿಗೆ ಹುರಿಯಾಕತ್ತೀನಿ. ಎರಡು ಒಂದೇ ಸೈಡ ನಡ್ದಾವ ಕೆಲಸ. ಗ್ರೇವಿ ಕುದಿಯಾಕತ್ತದ ನೋಡ್ರಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಗ್ರೇವಿ ಮಾಡ್ಕೊಳ್ಳೋದು. ಇದೇನು ಸಿಂಪಲ್ ಆಗೈತಿ. ಈಗ ಇಲ್ಲೇ ಹಾಲು ಕುದಿಯಾಕತ್ತಾವಲ್ರಿ, ಹಾಲು ಕುದಿಯಾಕತ್ತಾವು. ಇದಕ್ಕೆ ನಾನು ತುಪ್ಪ ಹಚ್ಚಿ ಹುರ್ಕೊಂಡಿರುವಂತಹ ಏನದು ಶಾವಿಗೆನ ಇದಕ್ಕೆ ಹಾಕ್ತೀನಿ. ಇವಾಗ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಇದ್ರೊಳಗೆ ಸ್ವೀಟ್ ಇರ್ತದಲ್ರಿ, ಸ್ವೀಟ್ ಜಾಸ್ತಿನೇ ಇರ್ತೈತಿ. ಹೀಗಾಗಿ ನೋಡಿಕೊಂಡು ನೀವು ಸಕ್ಕರೆ ಹಾಕ್ಕೊಳ್ರಿ. ಕೆಲವೊಬ್ಬರು ಹಾಕ್ಕೊಳಂಗಿಲ್ಲ ಸಕ್ಕರೆ. ನಾನು ಒಂದು ಸ್ವಲ್ಪ ಹಾಕ್ಕೋತೀನಿ. ನನ್ನ ಕ್ವಾಂಟಿಟಿ ಒಂದು ಸ್ವಲ್ಪ ಜಾಸ್ತಿ ಐತೆ ನೋಡಿರಿ ಮಾಡೋದು. ಇವಾಗ ಇದನ್ನ ಕುದಿಸ್ಬೇಕು ಚೆಂದಾಗಿ. ಮೊದಲು ಶಾವ್ಗಿನ ಕುದಿಸಿ ನಿಮ್ಗೆ ಬೇಕಾದ್ರೆ ಹಾಕ್ಕೊಳ್ರಿ. ನಾನು ಒಂದು ಸ್ವಲ್ಪ ಹಾಕಾಕತ್ತೀನಿ, ಜಾಸ್ತಿ ಏನು ಹಾಕಾಕತ್ತಿಲ್ಲ. ಯಾಕಂದ್ರೆ ಇದು ಆಲ್ರೆಡಿ ಸ್ವೀಟ್ ಇರ್ತೈತೆ ರೀ. ಹೀಗಾಗಿ ಕೆಲವೊಬ್ಬರು ಹಾಲಿನೊಳಗೆ ಇದನ್ನಷ್ಟ ಮಿಕ್ಸ್ ಮಾಡಿ ಮಾಡಿಬಿಡ್ತಾರೆ. ಸೊ ಈಗ ಇದನ್ನು ಕುದಿಸ್ಕೋತೀನಿ. ಇದು ಕುದಿಯೋ ತನಕ ನಾನು ಏನು ಮಾಡ್ತೀನಿ ಅಂದ್ರೆ, ಗೋಡಂಬಿ, ದ್ರಾಕ್ಷಿ, ಗೋಡಂಬಿ ಅಷ್ಟು ಹಾಕ್ತೀನಿ. ದ್ರಾಕ್ಷಿ ಹಾಕಿದ್ರೆ ನಮ್ಮನೆ ತಿನ್ನೋದಿಲ್ಲ ರೀ. ಗೋಡಂಬಿ ಒಂದಿಷ್ಟು ಫ್ರೈ ಮಾಡ್ಕೊತೀನಿ ತುಪ್ಪದಾಗ. ಆಮೇಲೆ ಒಂದು ಸ್ವಲ್ಪ ಏಲಕ್ಕಿದು ಕುಟ್ಟಿಟ್ಕೋತೀನಿ. ಒಂದು 3-4 ನಿಮಿಷ ನಾನು ಕುದಿಸ್ಕೊಂಡೀನಿ ನೋಡಿರಿ ಹಾಲಿನೊಳಗೆ. ಈಗ ಇಲ್ಲೇ ನಾನು ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡ್ಬಿಡ್ತೀನಿ. ಅಗದಿ ಒಂದು ಸ್ವಲ್ಪ ನಾನು ಸಕ್ಕರೆ ಹಾಕಾಕತ್ತೀನಿ ನೋಡಿರಿ. ಡ್ರೈ ಫ್ರೂಟ್ಸು ಹಾಕ್ಕೊಂಡೀನಿ. ಈಗ ಪಾಯಸಕ್ಕೆ ಒಂದು ಸ್ವಲ್ಪ ಕಂಡೆನ್ಸ್ ಮಿಲ್ಕ್ ಸೇರ್ಸಾಕತ್ತೀನಿ ನೋಡಿರಿ. ಮಿಲ್ಕ್ ಮೇಡ ಒಂದು 3-4 ಸ್ಪೂನ್ದಷ್ಟು ಸೇರ್ಸಾಕತ್ತೀನಿ ನಾನು. ಸೊ ಖೀರ್ ರೆಡಿ ಆಯ್ತು ಮತ್ತು ಆಲೂಗಡ್ಡೆ ಗ್ರೇವಿ ರೆಡಿ ಆಯ್ತು ನೋಡಿರಿ. ಸಾಗು, ಆಲೂಗಡ್ಡೆ ಸಾಗು, ಆಲೂಗಡ್ಡೆ ಗ್ರೇವಿ ಏನು ಬೇಕಾದರೂ ಅನ್ಬೋದು. ಅರ್ಧ ಹಾಕಿ ಅರ್ಧ ಇಟ್ಟೀನಿ. ಸೊ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಇದನ್ನು ಯಾಕೆ ಆ್ಯಡ್ ಮಾಡಬೇಕು ಅನ್ನೋದನ್ನು ಸ್ವಲ್ಪ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆಗೆ. ಸೊ ಖೀರ್ ಆತು ನೋಡ್ರಿ, ಮಸ್ತಾಗಿ ಮಿಲ್ಕ್ ಮೇಡ್ ಹಾಕಿ ಖೀರ್ ಮಾಡೀನಿ. ಟೇಸ್ಟ್ ಅಂತೂ ಗೊತ್ತಲ್ರಿ, ಮಸ್ತ್ ಅಂದ್ರೆ ಅಲ್ಟಿಮೇಟ್ ಇರ್ತೈತಿ. ಖರೆ ಹೇಳ್ಬೇಕಂದ್ರೆ ತಿಕ್ನೆಸ್ ಬರ್ತೈತಿ, ಮೇನ್ ಡಬಲ್ ಟೇಸ್ಟ್ ಕೊಡ್ತೈತಿ ಇದನ್ನ ಹಾಲಿನೊಳಗೆ ಮಿಕ್ಸ್ ಮಾಡೋದ್ರಿಂದ. ಮತ್ತು ಕೆಲವೊಂದು ಕಡೆ ಕೆಲವೊಂದು ಸತಿ ಹಾಲು ಸ್ವಲ್ಪ ನೀರು ನೀರು ಇರ್ತಾವಲ್ರಿ, ಹೀಗಾಗಿ ಸೊ ಇದನ್ನು ಹಾಲಿನೊಳಗೆ ಮಿಕ್ಸ್ ಮಾಡಿದ್ರೆ ಪಾಯಸ ಮಸ್ತ್ ಆಕತಿ. ಭಾಳಷ್ಟು ರೆಸಿಪೀಸ್ ಒಳಗೆ ಇದನ್ನ ಸ್ವೀಟ್ನೊಳಗೆ ಆ್ಯಡ್ ಮಾಡ್ತಾರೆ. ಸೊ ನಾನು ಇಷ್ಟು ಇಟ್ಟಿನಿ, ನೋಡೋಣ ಮತ್ತು ಇನ್ನೊಂದು 2 ದಿನದಾಗ ಏನಾರ ಮಾಡಿದ್ವಿ ಅಂದ್ರೆ ಓಪನ್ ಬೇರೆ ಮಾಡಿಬಿಟ್ಟಿನಿ. ಸೊ ಹಾಕಿ ಇಡ್ತೀನಿ, ಮತ್ತು ಏನಾರ ಮಾಡಿದ್ರೆ ಮತ್ತು ಅದನ್ನು ಶೇರ್ ಮಾಡ್ಕೋತೀನಿ. ಜಸ್ಟ್ ಪಾಯಸಕ್ಕೆ ಹಾಕೀನಿ ಮತ್ತು ಗ್ರೇವಿ ರೆಡಿ ಆಯ್ತು ನೋಡ್ರಿ. ಇನ್ನು ಒಂದು ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೊತೀನಿ. ಈ ರೀತಿ ಪ್ಯಾಕೆಟ್ ಇತ್ತು, ಸ್ವಲ್ಪ ಹಿಂಗೆ ಕುತ್ಕೋತೈತಿ ಏನೋ ಇಲ್ಲ ಅಂದ್ರೆ ಒಂದು ಪ್ಲೇಟ ಮುಚ್ಚಿ ಇಟ್ಬಿಡ್ತೀನಿ. ಸೊ ಇಷ್ಟು ರೆಡಿ ಆಗಕತ್ತೈತೆ ನೋಡ್ರಿ. ಈಗ ಪುರಿ ಹಿಟ್ಟು ಕಲ್ಸ್ಕೊತೀನಿ, ಕಲ್ಸ್ಕೊಂಡು ನೈವೇದ್ಯ ಮಾಡ್ತೀನಿ. ಮಂತ್ರ ಅಂದ್ರೆ ಮನೆ ಒಳಗಿಂದೆಲ್ಲ ಪೂಜೆ ಮುಗಿದ್ಬಿಡುತ್ತೆ. ಅಲ್ಲಿ ಹೆಂಗಂದ್ರೆ ಉಡಿ ಸಾಮಾನ, ಬ್ಲೌಸ್ ಪೀಸು ಅದನ್ನೆಲ್ಲ ಇಟ್ಕೋಬೇಕು. ಉಡಿ ಸಾಮಾನ ಮತ್ತು ಅದಿಷ್ಟು ಒಯ್ದಿರ್ತೀನಿ. ಮತ್ತು ಮುತ್ತೈದೆಯರಿಗೆ ಒಂದು 5 ಮಂದಿಗೆ ಉಡಿ ತುಂಬೋದಂತೂ ನೀವು ನೋಡೇ ನೋಡಿರಲ್ರಿ. ಅಲ್ಲಿದಂತೂ ಮತ್ತೆಲ್ಲ ಶೇರ್ ಮಾಡ್ಕೋತೀನಿ. ಸೊ ಈಗ ಇಷ್ಟು ನಡ್ದದ ನೋಡ್ರಿ ನನ್ನ ಮಾರ್ನಿಂಗ್ ರೂಟೀನ್ ಜೊತೆಗೆ. ವಟಪೂರ್ಣಿಮಕ್ಕ ಏನು ವಿಶೇಷ ಮಾಡೀನಿ ಊಟಕ್ಕೆ ಮತ್ತು ನೈವೇದ್ಯಕ್ಕೆ ಅಡುಗೆಗಾತು, ಅಡುಗೆನ ಏನು ಮಾಡೀನಿ ಅದನ್ನು ಶೇರ್ ಮಾಡ್ಕೊಂಡಿನಿ. ಮತ್ತು ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೊತೀನಿ. ಇನ್ನು ತಲೆ ಇನ್ನೂ ಹಸಿ ಹಸಿ ಕೂದಲು ಸ್ವಲ್ಪ ಹಸಿ ಹಸಿ ಅದಾವ್ರಿ, ಕೂದಲ ಎಲ್ಲ ಒಣಗಿಸ್ಕೋಬೇಕು. ಆಮೇಲೆ ನಾನು ಯಾವ ಸೀರೆ ಉಟ್ಕೋಬೇಕು ಅಂತ ನೋಡಿ ಇಟ್ಕೊಂಡಿನಿ. ಬಟ್ ಬ್ಲೌಸು ಒಂದೊಂದು ಸತಿ ಏನಾಗತ್ತಂದರೆ ಬ್ಲೌಸ್ ಈಗ ಮತ್ತೆ ಸ್ವಲ್ಪ ಒಂದು ತಿಂಗಳ ಗ್ಯಾಪ್ ಮಾಡಿದ್ದಕ್ಕೆ ಮತ್ತೊಂದು ಸ್ವಲ್ಪ ಚೇಂಜನ ಆಗ್ಬಿಡೋದು ನನ್ನ ಬಾಡಿ ಒಳಗೆ. ಬಟ್ ಜಾಸ್ತಿ ಏನು ಹೆಚ್ಚು ಕಡಿಮೆ ಆಗಿರಂಗಿಲ್ಲ, ನನ್ನದು 1 kg 2 kg ಅಷ್ಟೇ. ಸೊ ಬ್ಲೌಸ್ ಯಾವುದು ಸೀರೆ ಯಾವುದು ಅಂದ್ಕೊಂಡೀನಿ, ಬಟ್ ಇನ್ನೂ ಏನೂ ರೆಡಿ ಮಾಡ್ಕೊಂಡಿಲ್ಲ. ಇದನ್ನ ಉಟ್ಕೋಬೇಕು ಅಂತ ಮೈಂಡ್ನಾಗ ಅಂದ್ಕೊಂಡೀನಿ. ಸೊ ನೋಡ್ತೀನಿ ಏನೇನು ಆಗ್ತೈತಿ ಏನೋ ಅಂತ ಎಲ್ಲ ಶೇರ್ ಮಾಡ್ಕೋತೀನಿ. ಮತ್ತು ಈಗ ಫಸ್ಟು ಪುರಿ ಹಿಟ್ಟು ಕಲಿಸ್ಕೊಂಡು ಪುರಿ ಮಾಡಿ ಅದನ್ನೇನು ಶೇರ್ ಮಾಡ್ಕೊಳಂಗಿಲ್ಲ ರೀ. ಸೊ ಇವೆರಡು ರೆಸಿಪಿನ ಶೇರ್ ಮಾಡ್ಕೊಳ್ಳೋದಿತ್ತು. ಮತ್ತು ನನ್ನ ಪೂಜೆ ಮತ್ತು ಇವತ್ತಿನ ಬೆಳಗ್ಗೆಗೆ ಏನೇನು ತಯಾರು ಮಾಡ್ಕೊಂಡಿನಿ ಅನ್ನೋದು ಈ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ. ಹೋಪ್ಸೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿನಿ. ಇಷ್ಟ ಆಗೈತೆ ಅಂದ್ರೆ ಪ್ಲೀಸ್ ಒಂದು ಲೈಕ್ ಶೇರ್. ಇನ್ನು ಪೂರಿ ಹೆಂಗೆ ಮಾಡ್ತೀನಿ ಅಂತ ಅದನ್ನೂ ಹೇಳ್ಬಿಡ್ತೀನಿ. ಪೂರಿನ ಪೂರ್ತಿ ಮೈದಾ ಹಿಟ್ಟಿಂದು ಮಾಡಂಗಿಲ್ಲ ರೀ ನಾನು. ಒಂದು ಸ್ವಲ್ಪ ಈಗ 1 ಕಪ್ ನಾನು ಸಾಮಾನ್ಯವಾಗಿ 1 ಕಪ್ ಮೈದಾ ತೊಗೊಂಡೆ ಅಂದ್ರೆ ಒಂದು ಸಾರಿ ಗೋಧಿ ಹಿಟ್ಟು ತೊಗೊಂಡೆ ಅಂದ್ರೆ ಒಂದು ಅರ್ಧ ಕಪ್ ಮೈದಾ ಹಾಕ್ತೀನಿ. ಬೇಕಂದ್ರೆ ಒಂದು ಸ್ವಲ್ಪ ಚಿರೋಟಿ ರವೆ ಹಾಕ್ತೀನಿ. ನಮಗೆ ಭಾಳ ಕ್ರಿಸ್ಪಿ ಬೇಕು ಹಂಗಂದ್ರೆ ಸ್ವಲ್ಪ ಚಿರೋಟಿ ರವೆ ಹಾಕ್ಕೊಳ್ತೀನಿ. ಇದನ್ನ ಮೂರು ಮಿಕ್ಸ್ ಮಾಡಿ ಕಲಸಿ ಇಟ್ಕೊತೀನಿ. ಯಾಕಂದ್ರೆ ಇವಾಗಲೇ ಕಲಸಿ ಇಟ್ಕೋತೀನಿ ರೀ. ಇನ್ನು ತೀರಾ ಸಿದ್ದು ಬಂದಮೇಲೆ ಮಧ್ಯಾಹ್ನ ನಾನು ಮಾಡ್ಕೊಳ್ಳೋದು. ಸದ್ಯಕ್ಕೆ ಇಷ್ಟು ಮುಗಿಸಿ ನಾನಿನ್ನು ನನ್ನ ತಯಾರಿನ ಮಾಡ್ಕೋತೀನಿ ರೀ. ಸೊ ಜಸ್ಟ್ ಪೂಜೆ ಮತ್ತು ಮನ್ಯಾಗಿನ ಪೂಜೆ ಅಲ್ಲಿದು ರೆಡಿ ಎಲ್ಲ ಯಾವ ರೀತಿ ಮಾಡ್ಕೊಂಡಿನಿ ಮತ್ತು ನನ್ನ ಮಾರ್ನಿಂಗ್ ರೂಟೀನ್ ಇವತ್ತು ಯಾವ ರೀತಿ ಇತ್ತು ಮತ್ತು ಸಿದ್ದಂದು ಫೈರ್ಲೆಸ್ ಕುಕ್ಕಿಂಗ್ಗೆ ಏನೇನು ತಯಾರಿ ಮಾಡ್ಕೊಂಡಿದ್ದೆ ಅದನ್ನು ಸಿಂಪಲ್ಲಾಗೆಲ್ಲ ಶೇರ್ ಮಾಡ್ಕೊಂಡಿನಿ. ಹೋಪ್ಸು ನಿಮ್ಗೆ ಮಾರ್ನಿಂಗ್ ರೂಟೀನ್ ಜೊತೆಗೆ ವಟಸಾವಿತ್ರಿದೆಲ್ಲ ಪ್ರಿಪ್ರೇಷನ್ ವ್ಲಾಗ್ ಮಾರ್ನಿಂಗ್ ಮುಂಜಾನೆ ನಾನೆಲ್ಲ ಹೆಂಗೆ ಮಾಡ್ಕೊಂಡಿನಿ ಅನ್ನೋದನ್ನೆಲ್ಲ ಶೇರ್ ಮಾಡ್ಕೊಂಡಿನಿ. ಹೋಪ್ಸು ನಿಮಗೂ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ಜಸ್ಟ್ ಈಗ ನೆಕ್ಸ್ಟ್ ನಾನು ಒಂದು ತಾಸಾದರೂ ಬೇಕಾಗತ್ತೆ ನಂಗೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಇದನ್ನೆಲ್ಲ ಮಾಡಿ ಮತ್ತು ನಾನು ಹೊಸ ವ್ಲಾಗನ್ನು ಶೇರ್ ಮಾಡ್ಕೊತೀನಿ. ಏನೇನು ತಯಾರಿ ಮಾಡ್ಕೊಳಕತ್ತೀನಿ, ಯಾವ ಸೀರೆ ಉಟ್ಕೊಳಕತ್ತೀನಿ, ಯಾರ್ಯಾರು ಬರಾಕತ್ತಾರ, ಏನು ಎತ್ತ ಪೂಜೆದೆಲ್ಲ ಡೀಟೇಲ ಮುಂದಿನ ವ್ಲಾಗ್ನಾಗಂತೂ ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಸ್ವಲ್ಪ ಈ ವ್ಲಾಗ್ ನೋಡ್ರಿ, ಹಂಗೆ ಮುಂದಿನ ವ್ಲಾಗು ನೋಡಿ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿನಿ. ಬಾಯ್ ಬಾಯ್.